ಕಾರ್ಯಕ್ರಮನ ಆಟೋಗಳ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಶಾಸಕರ ಜಿಲ್ಲಾ ಪಂಚಾಯತ್ ಕೃಷಿ
ಗ್ರಾಮ ಪಂಚಾಯತಲ್ಲಿ ಮಾಡ್ತಿದ್ದೀರಾ. ಸೊ ಅಲ್ಲಿನೇ ಮತ್ತೆ ಇವ್ರ ಬೆಳೆ ಸಮೀಕ್ಷೆ ಇದೆ, ಆ್ಯಪ್ ಇದೆ ಅಲ್ಲ ಸರ್, ಅದು ರೈತರೇ ಮಾಡ್ಬೋದು. ಅದು ಕೂಡ ಅವರು ಅಲ್ಲಿ ಪ್ರಾಕ್ಟಿಕಲ್ ಆಗಿ ತೋರಿಸ್ಕೊಡ್ಬೇಕು. ಮತ್ತೆ ಇನ್ಶೂರೆನ್ಸ್ ಇನ್ಶೂರೆನ್ಸ್ ಶಿರಾ ಅದು ಬಹಳ ಕಡಿಮೆ ಇದೆ.
ಸಾವಿರದ ಎಂಟುನೂರು ಮೇಡಮ್, ಜುಲೈ ಫಸ್ಟ್ ವೀಕ್ನಲ್ಲಿ ನಮ್ದು ಹೈಯೆಸ್ಟ್.
ಈಗ ಅವ್ರಿಗೆ ಎರಡು ಲಕ್ಷ ಗುರಿ ಕೊಟ್ಟಿದ್ದೀವಿ ಸರ್. ಈಗ ಹೋದ ವರ್ಷ ಎಪ್ಪತ್ತೈದು ಸಾವಿರ ಮಾತ್ರ ಮಾಡಿದ್ದಾರೆ. ಈಗ ಎರಡು ಲಕ್ಷ ರೈತರಿಗೆ ಇನ್ಶೂರೆನ್ಸ್ ಮಾಡಬೇಕು ಅಂತ ಹೇಳಿದ್ದೀವಿ.
ಈ ವರ್ಷ ರೀಚ್ ಆಗ್ತದೆ.
ಸರ್, ನಮ್ದು ಲಾಸ್ಟ್ ಇಯರ್ ಹದಿಮೂರು ಸಾವಿರ ಆಗಿದೆ ಸರ್. ಈ ವರ್ಷ ಬಂದ್ಬಿಟ್ಟು ಜಾಸ್ತಿನೇ ಮಾಡ್ತೀವಿ ಸರ್.
ಈಗ ಎಲ್ಲ ತಾಲೂಕು ಕಂಪೇರ್ ಮಾಡಿದ್ರೆ
ನಮ್ದು ಹೈಯೆಸ್ಟ್ ಸರ್ ಲಾಸ್ಟ್.
ನೀವೇನಾಗ್ತದೆ ನಾಗರಾಜ್, ನಾವು ಹಾರ್ಟಿಕಲ್ಚರ್ ಅದೇ ಈಗ ನಿಮಗೆ ಒಂದ್ಸರಿ ಎಲ್ಲೋ ಒಂದು ಒಂದು ಐವತ್ತು ಜನ ಸೇರಿಸಿ ಪ್ರೋಗ್ರಾಮ್ ಮಾಡಿದಾಗ ಆಗಲ್ಲ. ಸೋಷಿಯಲ್ ಮೀಡಿಯಾ
ವಾರದೊಳಗೆ ಅಂದರೆ ಹದಿನಾಲ್ಕು ದಿನ
ಅವರಿಗೆ ಐಡಿಯಾ ಕೊಡ್ತಿರ್ಬೇಕು, ವಾರ್ನ್ ಮಾಡ್ತಾ ಇರ್ಬೇಕು. ನೋಡಿ, ಲಾಸ್ಟ್ ಡೇಟ್ ಆಗ್ತಾ ಇದೆ, ಲಾಸ್ಟ್ ಡೇಟ್ ಆಗ್ತಾ ಇದೆ, ಬನ್ನಿ ಆ, ನೋಂದಾಯಿಸಿ, ಇನ್ಶೂರೆನ್ಸ್ ಮಾಡಿ, ಹಾಗೆ ಹೀಗೆ ಅಂತ. ಅದು ಸ್ಪೀಚಸ್ ರಿಪೀಟ್ ಆಗ್ತಾ ಹೋಗ್ಬೇಕು ಡೈಲಿ.
ಸರ್, ಈಗ ನಲವತ್ತೆರಡು ಪಂಚಾಯತ್ ಸರ್, ನಲವತ್ತು ಪಂಚಾಯತ್ ಹೋಗುತ್ತೆ.
We will do professionally, will shoot and will upload.
ಈಗ ನೀವು ಯಾರನ್ನೇ ನೋಡಿ, ಪ್ರತಿಯೊಬ್ಬ, ಆಮೇಲೆ ನೀವು ಹೊಲದಲ್ಲಿ ಇರ್ತಾರೆ, ಪಕ್ಕದಲ್ಲಿ ಹೊಲದಲ್ಲಿ ಮಾಡ್ಬೇಕು, ಹೆಣ್ಮಕ್ಳು ಮೊಬೈಲ್
Yes.
ಅಷ್ಟು ಅಡ್ವಾನ್ಸ್ ಆಗಿದ್ದಾರೆ, ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ, ಜನ ಅರ್ಥ ಮಾಡ್ಕೊಂಡವ್ರೆ. Why why not we reach out to them through them? ಇನ್ನು ಯಾವ್ದ್ರಾಗೂ ರೀಚ್ ಆಗೋಕ್ಕಾಗಲ್ಲ.
ಸರ್, ಹೈಯೆಸ್ಟ್ ಮೋಟಿವೇಶನ್ ಮಾಡಿ ಗುಂಪು ಸಭೆ ಮುಖಾಂತರ ನಾವು ಅರಿವು ಮೂಡಿಸ್ತೀವಿ ಸರ್. ಹೈಯೆಸ್ಟ್.
ನಾನಪ್ಪ, ಇವತ್ತಿಂದ ಒಂದು ಗ್ರೂಪ್ ಮಾಡ್ದಂಗೆ ಮಾಡಿ.
Yes, sir.
Agriculture, horticulture, sericulture ಎಲ್ಲ ಸೇರಿ ಒಂದಾಗಿ ನೀವು ಒಬ್ಬೊಬ್ಬರೇ ಒಂದೊಂದು ಸ್ಪೀಚ್ ಕೊಡ್ತಾ ಇರಿ, ಒಂದೊಂದಾಗಿ ಅಪ್ಡೇಟ್ ಮಾಡ್ತಾ ಇರಲಿ, ಅದು ಎಲ್ಲರಿಗೂ ರೀಚ್ ಆಗ್ತದೆ. ನೀವಂದ್ರೆ ಅಗ್ರಿಕಲ್ಚರ್
ನಮ್ಮ ಅಪ್ಪ ಇಷ್ಟೊತ್ತಾದ್ರೂ ಎಲ್ಲ ಇಷ್ಟೊತ್ತು ಮಾಡುತ್ತೆ. ನಾನ್ ಬೇರೆ ಸ್ಕೂಲ್ಗೆ ಹೋಗ್ಬೇಕು, ಲೇಟ್ ಆಗುತ್ತೆ. ಎತ್ತೋಯ್ತು ಅಂತ ಗಿತ್ತು ಆಗತ್ತ.
ಲಾ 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 ಲಾ. ಟೀ ಕುಡಿಯೋಣ ಅಂದ್ರೆ ಯಾರು ಇವತ್ತು ಹೋಟ್ಲು ಬಾಗ್ಲೆ ತೆಗ್ದಿಲ್ವಲ್ಲ? ಏ ಗಗನ!
ಓಹ್ ಲಗಣ,
ಏನಪ್ಪ
ಹೆಂಗಾಯ್ತಪ್ಪ ಇದರಿಂದ?
ಟೀ ಕೊಡಮ್ಮ ಬಜ್ಜಿನ.
ಬನ್ನಿ ಬನ್ನಿ, ಕುತ್ಕೊಳ್ರಿ ಕುತ್ಕೊಳ್ರಿ.
ಹಾ, ಕೊಡಮ್ಮ ಬೇಗನ.
ಏ ಪೇಪರ್ ಕೊಡ್ತೀನಿ ತಾಳಣ್ಣ.
ಹಾ, ಕೊಡಪ್ಪ.
ಹಾ
ನಾನು ಶಿರಾಕ್ಕೆ ನಮ್ಮ ಮಗಳ ಮನೆಗೆ ಹೋಗಿದ್ದೆ.
ಹಾ ಹೌದಾ?
ಹಾಗಾಗಿ ಓಹೋ, ಏನಪ್ಪ ಬೆಳೆ ವಿಮೆ ಪತ್ರಿಕೆ
ಓ, ಆಲೆ ಬೆಳೆ ವಿಮೆದು ಪತ್ರಿಕೆಲ್ಲ ಬಂದೈತೇನೋ?
ಅದೇ ಅಲ್ಲ, ಬೆಳೆ ಸಮೀಕ್ಷೆನೂ ಕೂಡ ಪತ್ರಿಕೆಯಲ್ಲಿ ಬಂದ್ಬಿಟ್ಟಿದೆ.
ಹಾ, ಅಂದ್ರೆ ಸಮೀಕ್ಷೆ ಮಾಡೋದನ್ನು ಪತ್ರಿಕೆ ಬಂದೈತ?
ಹ್ಞೂ, ಬಂದಿದೆ ಬಂದಿದೆ.
ಇನ್ನೇನಾಯ್ತು?
ಇನ್ನ ಏನೇನು ಐತೆ ಬಟ್ ನೋಡ್ತಾ ಇದ್ದೀನಿ.
ಇನ್ನೇನೈತೆ?
ಓ ಲೋಕಣ, ನಾನ್ ಬಹಳ ಚೆನ್ನಾಗಿದ್ದೇನೆ. ಬಾಕಿ ಮುಕ್ಷಿ ಅಂತ ಮಾತಾಡ್ತಾ ಇದ್ರಿ.
ಏ, ಇವ್ನು ಯಾತ ಹೇಳ್ತಿದ್ದಪ್ಪ, ಅದ್ ಯಾವ್ದೋ ಬೆಳೆ ವಿಮೆ ಬೆಳೆ ಸಮೀಕ್ಷೆ ಅಂತ ಎಲ್ಲ ಹೇಳ್ತಿದ್ದ ಕಣ, ಏನಂತದ್ದು?
ಏ ಕೃಷಿ ಇಲಾಖೆದಾಗ ಹೋಗಿದ್ದೆ, ಎಲ್ರು ತಪ್ಪದೆ ಇದು ಬೆಳೆ ಸಮೀಕ್ಷೆ ಮಾಡಿಸ್ಬೇಕು ಅಂತೇಳಿ ಹೇಳ್ತಾ ಇದ್ರು.
ಹಾ, ತಪ್ಪೇನೆ ಬೆಳೆ ಸಮೀಕ್ಷೆನೆ ಏ, ಏನ್ಕ ಮಾಡ್ಬೇಕು ಅದನ್ನೆಲ್ಲ?
ಓ
ಅದೇ ಅಪ್ಪ.
ನೋಡಪ್ಪ, ಅದೇ ನಾವು ರೈತರುಗಳು ಮಾಡ್ತಾರೆ ತಪ್ಪು ಕೆಲ್ಸ.
ಹಾ,
ನಾವ್ ಬರೇ ಬೆಳೆ ಬೆಳೆಯೋದು, ಅದರಿಂದ ಬರ್ದ ಲಾಭ ತಗೊಳೋದು ಅಥವಾ ನಷ್ಟ ಆಯ್ತು ಅಂತ ಬೇಜಾರ್ ಮಾಡ್ಕೊಂಡು ಮನೆಗಿರೋದು ಅಷ್ಟೇ ಅಲ್ಲ.
ಮತ್ತೆ
ಈ ಬೆಳೆ ಸಮೀಕ್ಷೆನ ಯಾಕೆ ಮಾಡ್ಬೇಕು, ಈ ಬೆಳೆ ಸಮೀಕ್ಷೆ ಅಂದ್ರೆ ಏನು ಅಂತ ಗೊತ್ತಾ ನಿಮ್ಗೆ?
ಏ ಗೊತ್ತೇ ಇಲ್ಲ ಕಣ. ಅಲ್ವನ ಚಂದ್ರ?
ನೋಡಪ್ಪ, ನಿಮ್ಗೆಲ್ಲ ತಿಳಿಸ್ಬೇಕು ಅಂತ ಪೂರ್ತಿ ವಿವರಣೆ ತಗೊಂಬಂದಿ ಕೃಷಿ ಇಲಾಖೆಗೆ ಹೋಗಿ.
ಹೌದಾ?
ಓ ನೋಡಿ, ಬೆಳೆ ಸಮೀಕ್ಷೆ ಅಂದ್ರೆ ಏನಪ್ಪಾ ಅಂತಂದ್ರೆ, ನಲ್ಲಿ ಮುಂಗಾರು, ಹಿಂಗಾರು ಅಥವಾ ಬೇಸಿಗೆ ಹಂಗಾಮಿನಲ್ಲಿ ಬೆಳೆದ ಬೆಳೆಗಳನ್ನ ನಾವು ದಾಖಲೀಕರಣ ಮಾಡಿಸ್ತೀವಲ್ಲ, ಅದನ್ನ ಬೆಳೆ ಸಮೀಕ್ಷೆ ಅಂತೇಳಿ ಕರೀತಾರೆ.
ಏನೈತೆ ಎಲ್ಲ ಬೇಗ? ಹಾ ಹಾ ಹಾ
ಅಲ್ಲ ಕಣಣ್ಣ, ನಮ್ ತಾತ ಮುತ್ತಾತ ಕಾಲ ನಾವ್ ಯಾವ ಸಮೀಕ್ಷೆ ಮಾಡ್ಸಿಲ್ಲ ಅಲ್ಲಪ್ಪ.
ಓಹೋ, ಹಾ ಹೌದು.
ಈಗ ಸಮೀಕ್ಷೆ
ಅಂದ್ರೆ ನಾವೀಗ ಸಮೀಕ್ಷೆ ಮಾಡ್ಬೇಕಂದ್ರೆ ಮುಂಗಾರಿನಲ್ಲಿ ಹಿಂಗಾರಿನಲ್ಲಿ ಬೆಳೆಗಳ ಬಗ್ಗೆನೇ ಸರ್ಕಾರದಲ್ಲಿ ದಾಖಲೆ ಮಾಡಕ್ಕೋಸ್ಕರವಾಗಿದೆ.
ಹೌದು, ಅದನ್ನೇ ಬೆಳೆ ಸಮೀಕ್ಷೆ ಅಂತೇಳಿ ಕರೀತಾರೆ. ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಾಗ ಇದು ಪ್ರಾರಂಭ ಆಗಿರತ್ ಕಣ್ರಿ.
ಓ, ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದೆಲ್ಲ ಹಂಗೆ ನಡ್ಕೊಂತಲೇ ಬರ್ತಾ ಐತೆ.
ಪ್ರತಿ ವರ್ಷನೂ ವರ್ಷದಿಂದ ವರ್ಷಕ್ಕೆ ಡೆವಲಪ್ ಆಗ್ತಾನೆ ಬರ್ತಾ ಇತ್ತಿದ್ದು.
ಓಹೋ, ಹೌದು.
ಇದನ್ನ ಬೆಳೆ ಸಮೀಕ್ಷೆ ಮಾಡ್ಸೋದು ಹೆಂಗೆ ಅಂತ ಗೊತ್ತಾ?
ಹೆಂಗೆ ಮಾಡ್ಸೋದು, ಹೆಂಗ್ ಮಾಡ್ಸೋದು?
ಹೆಂಗಣ ಮಾಡೋದು?
ಹೆಂಗೆ ಅಂತಂದ್ರೆ, ಈಗ ಪ್ರತಿಯೊಬ್ಬರ ಮನೇಲೂ ಮೊಬೈಲ್ ಇದಾವಲ್ಲ, ಆಂಡ್ರಾಯ್ಡ್ ಮೊಬೈಲ್ ಅಲ್ವಾ?
ಹಾ, ಓಹೋ, ಎಲ್ಲಾರು ಮೊಬೈಲ್ ಇದಾವಪ್ಪ, ಒಂದೇ ನಾಲ್ ನಾಲ್ಕವ.
ಅಲ್ವಾ?
ಹಾ,
ಅವರು ತಮ್ಮ ರೈತರುಗಳು ಹೆಂಗೆ ಅಂತಂದ್ರೆ, ಈಗ ಮೊಬೈಲ್ಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಂತೇಳಿ ಆ್ಯಪ್ಗಳಿದಾವಲ್ಲಪ್ಪ, ಅದೇ ರೀತಿ ಬೆಳೆ ಸಮೀಕ್ಷೆ ಅಂತೇಳಿ ಒಂದು ಆ್ಯಪ್ ಅನ್ನ ಬಿಟ್ಟಿದ್ದಾರೆ ಮೊಬೈಲ್ಗೆ.
ಮಾಡ್ಕೊಂಬರೋಣ. ಹಾ, ಹೌದು. ಓಹೋ, ಹಾ
ಅದನ್ನ ನಾವು ಡೌನ್ಲೋಡ್ ಮಾಡ್ಕೊಂಡು ನಾವ್ ಏನೇನ್ ಬೆಳೆಗಳನ್ನ ಬೆಳೆದಿದೀವಿ ಅಂತೇಳಿ ಅದನ್ನ ನಮ್ಮ ಮೊಬೈಲ್ ಒಳಗೆ ನಾವು ಡೌನ್ಲೋಡ್ ಮಾಡಿ ಅದಕ್ಕೆ ಅಪ್ಲೋಡ್ ಮಾಡೋದ್ರಿಂದ ಬೆಳೆ ಸಮೀಕ್ಷೆಯನ್ನ ಮಾಡ್ಕೊಳ್ಳಬಹುದು.
ಹಾ ಹಾ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.